ಈ ದಿವಸ ಸಾಯಂಕಾಲ 8:30ರಿಂದ 8:40 ಟೈಮಲ್ಲಿ ಕೌನ್ಸಿಲರ್ ರವಿ ಅಂತ ಇದ್ದಾರೆ. ಅವರ ಮನೆ ಹತ್ರ ಒಬ್ಬ ವ್ಯಕ್ತಿ ಬಂದುಬಿಟ್ಟು ಅವ್ರ ಮನೆ ಹೊರಗಡೆ ತಗೊಂಡು ಅವ್ರ ಮನೆ ಹೊರಗಡೆ ಕರ್ಕೊಂಡ್ಬಿಟ್ಟು ಏನೋ ಮಾತಾಡಬೇಕು ಅಂತ ಹೊರಗಡೆ ಕರ್ಕೊಂಡ್ಬಿಟ್ಟು ಅಲ್ಲಿ ಸ್ಟ್ಯಾಬಿಂಗ್ ಆಗಿದೆ. ಆ ಸ್ಟ್ಯಾಬಿಂಗು ಒಂದು ಮೂರರಿಂದ ನಾಲ್ಕು ಜನ ಕೂಡಿ ಸ್ಟ್ಯಾಬಿಂಗ್ ಮಾಡಿದ್ದು ಒಂದು ಈ ಘಟನೆ. ಘಟನೆ ಆದ ನಂತರ ಇಮಿಡಿಯೇಟಾಗಿ ಪೊಲೀಸ್ ಇನ್ಫಾರ್ಮೇಷನ್ ಬಂದ ನಂತರ ನಮ್ಮ ಪೊಲೀಸ್ ಇಮಿಡಿಯೇಟಾಗಿ ಬಂದು ಅವ್ರಿಗೆ ತಗೊಂಬಂದಿದ್ದಾರೆ. ಇಂಜರ್ಡ್ಗೆ ತಗೊಂಬಂದು ಹಾಸ್ಪಿಟಲ್ ಬಂದ ನಂತರ ಇಲ್ಲಿ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಆದ ನಂತರ ಅವರಿಗೆ ಇಮಿಡಿಯೇಟಾಗಿ ಅವರು ಬ್ರಾಟ್ ಡೆಡ್ ಅಂತ ಹೇಳಿದ್ದಾರೆ. ಆ ಬೇಸಿಸ್ ಮೇಲೆ ಇವಾಗ ಒಂದು 103 ಅಂದರೆ ಮರ್ಡರ್ ಕೇಸನ್ನು ನಾವು ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಇದರೊಳಗೆ ಇರುವಂಥ ಆರೋಪಿಗಳು ಯಾರು ಅಂತ, ಸಸ್ಪೆಕ್ಟ್ಸ್ ಅಂತ ನಮಗೆ ತಿಳಿದು ಬಂದಿದೆ. ಆ ಪ್ರಕಾರ ನಾವು ಇಮಿಡಿಯೇಟಾಗಿ ಕೇಸ್ ರಿಜಿಸ್ಟರ್ ಮಾಡಿ ಒಂದು ಆಲ್ರೆಡಿ ಎರಡು ತಂಡಗಳನ್ನು ನಾವು ರಚನೆ ಮಾಡಿಬಿಟ್ಟು ಕಂಟಿನ್ಯೂಸ್ ಆಗಿ ಅವ್ರು ಯಾರು ಮಾಡಿದ್ದಾರೆ ಏನೋ ಅಂತ ಅದನ್ನು ಕೂಡ ನಾವು ಇಮಿಡಿಯೇಟ್ ಆಗಿ ಸೆಕ್ಯೂರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಪ್ರಾಥಮಿಕ ತನಿಖೆ ಪ್ರಕಾರ ಏನು ರೀಸನ್ ಸರ್, ಯಾರು?
ಪ್ರಾಥಮಿಕ ತನಿಖೆ ಅಂತಂದರೆ ಏನು, ಹಿಂದೆ ಒಂದು ಕೇಸ್ ಆಗಿದೆ. ಒಂದು ಸ್ವಲ್ಪ ದಿವಸಗಳ ಹಿಂದೆ ಒಂದು ಕೇಸ್. ಅದರೊಳಗೆ ಏನಂತಂದರೆ ಒಂದು ಹರ್ಟ್ ಕೇಸ್ ಇದೆ. ಅದರಲ್ಲಿ ಒಂದು ವಿಚಾರ ಏನಂದರೆ ಕಾರಿಂದ ಗ್ಲಾಸು ಮತ್ತು ಅವ್ರ ಮನೆ ಮೇಲೆ ಒಂದು ಏನೋ ಕಲ್ಲು ಗಿಲ್ಲು ಬಿಸಾಕಿದ್ದು, ಅದು ಒಂದು ಕೇಸ್ ಆಗಿತ್ತು. ಆ ಕೇಸಿನಲ್ಲಿರುವಂಥ ಆರೋಪಿಗಳು ಇವರ ಜೊತೆಗಿದ್ದಿದ್ದು, ಡಿಸೀಸ್ಡ್ ಅವ್ರ ಜೊತೆಗಿದ್ದರು. ಅದಕ್ಕೆ ಅವರು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟು ಇವ್ರದ್ದು ಒಂದು ಗ್ರೌಸ್ ಇತ್ತು. ಅದು ಒಂದು ತಿಳಿದು ಬಂದಿದೆ. ಮತ್ತು ಇನ್ನಿಷ್ಟು ತನಿಖೆ ನಾವು ಮಾಡಬೇಕಾಗಿದೆ. ಅದು ಫರ್ದರ್ ನಾವು ನಮ್ಮ ಇದು ಕೇಸು ಒಬ್ಬ ಹಿರಿಯ ಅಧಿಕಾರಿ ಅನ್ನೋ ಕೇಸನ್ನು ನಾವು ತನಿಖೆ ಮಾಡಲಿಕ್ಕೆ ಹೇಳಿದ್ದು, DYSP rank officer ಅದನ್ನು ತನಿಖೆ ಮಾಡ್ತಾರೆ. ಆದಷ್ಟು ಬೇಗ ಇದರಲ್ಲಿ ಯಾರು ಭಾಗವಹಿಸಿದ್ದಾರೆ ಇವರೆಲ್ಲರಿಗೂ ಕೂಡ ನಾವು ಸೆಕ್ಯೂರ್ ಮಾಡ್ತೀವಿ.
ಜಾಸ್ತಿ ಆಗಿದೆ. ಮಚ್ಚು ಲಾಂಗಗಳನ್ನ ಇಟ್ಕೊಂಡು ಬೈಕ್ಗಳಲ್ಲಿ ಓಡಾಡ್ತಾ ಇದ್ದಾರೆ, ಜನಕ್ಕೆ ಭಯ ಪಡಿಸ್ತಿದ್ದಾರೆ. ಈ ಒಂದು ಇನ್ಸಿಡೆಂಟ್ ಆಗೋದಕ್ಕೂ ಅದೇ ಅಂತ ಒಂದು ಘಟನೆಗಳೇ ಕಾರಣ ಅಂತ.
ನೋಡಿ,
ಸರ್.
Thank you.
Police ಇಲಾಖೆ ಇದರಲ್ಲಿ ಸರಿಯಾಗಿ ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋದ್ರ ಆರೋಪ ಇದೆ ಸರ್ ಪೊಲೀಸ್ ಇಲಾಖೆ ಮೇಲೆ.
ನೋಡಿ, ಇವಾಗ ಫಸ್ಟು ಇವತ್ತು ಏನು ಈ ಕೇಸ್ ಆಗಿದೆ, ಈ ಘಟನೆ ಬಗ್ಗೆ ನಮ್ಮದು ಪ್ರಾಮುಖ್ಯತೆ ಇದೆ. ಅದು ಹಿಂದೆ ಆಗಿರುವಂಥದ್ದು ಏನಿದೆ, ನಾವು ಈಗ ರೀಸೆಂಟಾಗಿ ಬಂದಿದ್ದೀವಿ. ಫರ್ದರ್ ಪ್ರತಿಯೊಂದು ಇಲ್ಲಿ ಏನು ಆ್ಯಕ್ಟಿವಿಟೀಸ್ ಆಗ್ತಾ ಇದೆ ಅದನ್ನು ನಾವು ಅತ್ಯಂತ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಇದಂತೂ ಫಸ್ಟ್ ನಾವು ಸೆಕ್ಯೂರ್ ಮಾಡಬೇಕಾಗಿದೆ, ಇದನ್ನು ಮಾಡ್ತೀವಿ. ಅದಾದ ನಂತರ ಫರ್ದರ್ ಇವೇನು ನೀವು ಹೇಳ್ತಾ ಇದ್ದೀರಾ ಮತ್ತು ಇನ್ನೊಂದಿಷ್ಟು ನಿಮಗೇನಾದರೂ ಬೇರೆ ಮಾಹಿತಿ ಇದ್ದರೂ ಅದನ್ನು ಕೂಡ ನಮಗೆ ಹೇಳ್ಬೋದು. ಫರ್ದರ್ ನಾವು ಅದನ್ನು ಅವ್ರಿಗೆ ಯಾವುದೇ ರೀತಿಯಿಂದ ಹತೋಟಿ ಅಷ್ಟೇ ಅಲ್ಲ, ಅವ್ರಿಗೆ ಯಾರು ಈ ಟೈಪ್ ಮಾಡ್ತಾರೆ ಅವ್ರಿಗೂ ಕೂಡ ಆ್ಯಕ್ಷನ್ ತಗೊತೀವಿ. Okay, thank you.
Okay, thank you sir, thank.